ಫೋನ್ ಮಾಡಿ ಮೆಸೇಜ್ ಕೊಟ್ಟಿದ್ದಕ್ಕೆ ಇವತ್ತು ನೂರಾರು ಸಂಖ್ಯೆ ನಮ್ಮ ಕುಲಬಾಂಧವರು ಬಂದಿದ್ದಾರೆ. ಇಲ್ಲಿ ಒಂದು ದಯವಿಟ್ಟು ಯೋಚನೆ ಮಾಡಬೇಕು. ಇಲ್ಲಿ ಬಂದ್ವಿ ಹೋದ್ವಿ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಕಮ್ಯುನಿಟಿಗೋಸ್ಕರ ಪಾಂಪ್ಲೆಟ್ ಓಡಿಸಿದ್ದೀವಿ. ಇಲ್ಲಿ ಬಂದು ಊಟ ಮಾಡಿಕೊಂಡು ಎಲೆಡಿಕೆ ಹಾಕ್ಕೊಂಡು ಇದು ಪ್ರತಿಯೊಬ್ಬರು ತಗೊಂಡು ಹೋಗ್ಬೇಕು ದಯವಿಟ್ಟು. ಯಾಕಪ್ಪ ಅಂದ್ರೆ ಸುಮ್ಮನೆ ಮಾಡಿಲ್ಲ ಇದು, ಎಲೆಕ್ಷನ್ ಬ್ಯಾಲೆಟ್ ಪೇಪರ್ ಅಲ್ಲ ಇದು. ನಮ್ಮ ಕುಲ ಬಾಂಧವರು ಮುಂದೆ ಹೆಂಗೆ ಬಾಳೆ ಬೆಳಿಬೇಕು, ನೀಟಾಗಿ ಹೋಗ್ಬೇಕು ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂದ್ರೆ ಇದನ್ನ ಮನ್ಸ ವಾಚ ತಗೊಂಡೋಗಿ ಪ್ರತಿಯೊಬ್ಬರಿಗೂ ಮನೆಗೆ ಒಂದು ಮನೆಗೆ ಹೋಗಿ ಎಲ್ಲರೂ ಬರೋಕ್ಕಾಗಲ್ಲ. ಇಲ್ಲಿ ಸುಮಾರು ಇನ್ನೂರು ಇನ್ನೂರ ನಲ್ವತ್ತು ಹಳ್ಳಿಗಳು ನಮ್ಮವ್ರು ಇದ್ದಾರೆ, ಎಲ್ಲ ಬಂದಿದೆ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ. ಒಬ್ಬೊಬ್ಬರು ಇಪ್ಪತ್ತು ಮೂವತ್ತು ಐವತ್ತು ತಗೊಂಡೋಗಿ ಒಂದು ಮನೆಗೆ ಒಂದು ಕಳಿಸಿ ಅದನ್ನು ಪಾಂಪ್ಲೆಟನ್ನು. ಇದು ಏನಿದೆ ಕಾಮ್ ನಂಬರ್ ಒಂಬತ್ತು ಹತ್ತು ಅಂತ ಅದನ್ನು ಬಳಸ್ಬೇಕು. ಅದಕ್ಕೆ ನೀವು ಈಗ ಸುಮಾರು ಇಪ್ಪತ್ತೈದು ಒಂದು ಮೂವತ್ತು ನಲ್ವತ್ತು ಸಾವಿರ ಪಾಂಪ್ಲೆಟ್ ಹೊಡಿಸಿದ್ವಿ ನಾವು. ಪ್ರತಿಯೊಬ್ಬರಿಗೂ ಪಾಂಪ್ಲೆಟ್ ಸಿಗುತ್ತೆ. ಇದಾದ ತಕ್ಷಣ ಊಟ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮತ್ತೆ ಮತ್ತೆ ಅಲ್ಲಿ ನಮ್ಮ ಹುಡುಗರು ಹೇಳ್ಬಿಟ್ಟಿದ್ದಾರೆ ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ. ಅವ್ರು ಏನು ಯಾವ್ದಾದ್ರು ಫಾಲೋ ಮಾಡ್ಕೊಂಡು ಹೋಗಿ. ಇದು ಇಂಪಾರ್ಟೆಂಟ್. ನಾವು ಬಂದ್ವಿ ಹೋದ್ವಿ ಎಲ್ಲ, ಮಳೆ ಬಂದ್ರು ಕಲೆ ಕೆಲಸ ಏನು ಗೊತ್ತಾ ಬಂದ್ವಿ ನಾವಿಲ್ಲಿ, ಎಷ್ಟು ಕೆಲಸ ಆಯ್ತು ಇವತ್ತು, ಯಾಕೆ ಬಿಟ್ಟು ಬಂದಿದ್ದೀವಿ ಅಂದ್ರೆ ನಮ್ಮ ಕಮ್ಯುನಿಟಿ ಅಳಿವು ಉಳಿವುಕೋಸ್ಕರ, ನಮ್ಮ ಮೊಮ್ಮಕ್ಕಳು ಮಕ್ಕಳಿಗೆ ಏನು ಕೊಡುಗೆ ಕೊಡಬೇಕಾದ್ರೆ ಈ ಹದಿನೈದು ದಿವಸ ದಯವಿಟ್ಟು ನಮ್ಮ ಈ ಕುಟುಂಬ ಏನು ಮಾಡ್ಕೊಂಡಿದ್ದೀವಿ ನಾವು ಒಕ್ಕಲಿಗರು, ಒಕ್ಕಲ್ತನ ಮಾಡುವಂಥ ಎಲ್ಲ ಒಕ್ಕಲಿಗರು ಒಕ್ಕಲಿಗರಾಗೆ ಹದಿನೈದು ದಿವಸ ಕೆಲಸ ಮಾಡಿದ್ರೆ ಎಲ್ಲ ಮುಂಬರುವ ಪೀಳಿಗೆಗೆ ಅನುಕೂಲ ಆಗುತ್ತೆ. ಹಂಗಾಗಿ ಪ್ರತಿಯೊಬ್ಬರು ಈ ಪಾಂಪ್ಲೆಟ್ಸ್ ಅನ್ನು ನೀವೇ ಕೇಳಿ ತಗೊಂಡು ಹೋಗ್ಬೇಕು. ಅವಾಗ ಗೊತ್ತಾಗುತ್ತೆ ನಿಮ್ಮ ಸ್ಪಿರಿಟ್ ಹೆಂಗಿದೆ ನಮ್ಮ ಜಾತಿ ಬಗ್ಗೆ ಅಂತ. ಯಾಕಂದ್ರೆ ನೋಡಿ, ಹುಡುಗರೆಲ್ಲ ಕಂಪ್ಲೀಟ್ ಎಲ್ಲ ಕಷ್ಟಪಟ್ಟು ಊಟ ಎಲ್ಲ ಮಾಡಿಸಿದ್ದಾರೆ, ಎಲ್ಲ ಇದೆ. ಊಟ ಮಾಡಿ ಎಲ್ಲಡಿಕೆ ಎಲ್ಲ ಹಾಕ್ಕೊಂಡು ಇನ್ನ ಕಂಪ್ಯೂಟರ್ ವಿಶ್ವಾಸ ಮಾತಾಡಿಕೊಂಡು ಪ್ರತಿಯೊಬ್ಬ ಕೈಯಲ್ಲೂ ಪ್ರತಿಯೊಬ್ಬ ಜೋಬಲ್ಲೂ ಇರಬೇಕು ನಾನು ನೋಡ್ತೀನಿ ದಯವಿಟ್ಟು. ಯಾಕೆ ನಾನು ದಯವಿಟ್ಟು ಅಂತ ಅಂದ್ರೆ ನಮ್ಮ ಕುಲುಬು, ಯಾಕಂದ್ರೆ ನಮ್ಮ ಕಸಬೆ ಒಕ್ಕಲ್ತನ, ಹಂಗಾಗಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗ ಜವಾಬ್ದಾರಿ ನಿಮ್ಮೆಲ್ಲರೂ ಕೈಲಿರ್ತದೆ. ನಾನು ಇಲ್ಲಿ ಅಧ್ಯಕ್ಷರಾಗಿ ಬಂದಿಲ್ಲ, ನಾನು ಒಬ್ಬ ಒಕ್ಕಲಿಗ ಬಂದಿದ್ದೀನಿ ಇಲ್ಲಿ. ಇಲ್ಲಿ ಸಂಘ ಇಂಪಾರ್ಟೆಂಟ್ಗಿನ್ನ ಇಲ್ಲಿ ಜಾತಿ ಇಂಪಾರ್ಟೆಂಟ್. ಜಾತಿ ಅಂದ್ರೆ ನಾವು ಸಂಘ ಇದ್ದೀವಿ, ಹಂಗಾಗಿ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನನ್ನ ಭಾವನೆ. ದಯವಿಟ್ಟು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬೇಕು, ತಗೊಂಡು ಹೋಗ್ಬೇಕೆಲ್ಲ, ದಯವಿಟ್ಟು ತಗೊಂಡು ಹೋಗ್ಬೇಕು. Okay, thank you. ಸಮೀಕ್ಷೆ ಬಂದಾಗ ಹೇಳಿದ್ದ ನಮ್ಮವರೆಲ್ಲ ಆವಾಗಲೇ ಸತ್ಯನ ಮಾತಾಡೋದು ನಿಜ. ಕೆಂಗೇಗೌಡರಿಗೆ ಸಾವಿರದ ಏಳು ಎಕರೆ ಇತ್ತು, ಇವಾಗ ಅಷ್ಟಿದೆಯಾ? ನಮ್ಮ ಹೆಸರು ಏನು ಪಾಣಿ ಇದೆ, ನನ್ನ ಹೆಸರು ಗೊತ್ತಾ ಪಾಣಿ ಇರೋದು ಐದೂವರೆ ಎಕರೆ, ಅದು ಎರಡು ಎಕರೆ ಕೊಟ್ಬಿಟ್ಟೆ ದಾನ.
ಯಾವುದೋ ಅದು ಟ್ರಸ್ಟ್ಗೆ. ಇವಾಗ ಇರುವುದೇ ಮೂರು ಎಕರೆ, ಅದರಲ್ಲಿ ಮೂವತ್ತು ಗುಂಟೆ ಮನೆ ಕೊಟ್ಬಿಟ್ಟೆ ಡೈರಿಗೆ. ಎರಡೂವರೆ ಎಕರೆ ಜಮೀನ್ದಾರ ನಾನು, ಆಲಂಗೂರು ಚೆಂಗೇಗೌಡ ಮೊಮ್ಮಗ, ಜೋಡಿದಾರ ಮೊಮ್ಮಗ ನಾನು. ಆದರೆ ನನ್ನ ಹೆಸರಿಗೆ ಪಾಣಿ ಇದಷ್ಟೇ. ಹಂಗಾಗಿ ನಿಮ್ಮ ಹೆಸರಿಗೆ ಎಷ್ಟು ಪಾಣಿ ಇದೆ ಅಷ್ಟೇ ಹೇಳಿ. ನಿಮ್ಗೆಲ್ಲರಿಗೂ ಗೊತ್ತಿದೆ ಚೆಂಗೇಗೌಡರು ಎಷ್ಟು ದೊಡ್ಡ ದೊಡ್ಡದಾದ ಅಂತ. ನನ್ನ ನನ್ನ ಅಕೌಂಟಲ್ಲಿ ನನ್ನ ಲೆಕ್ಕ ಪ್ರಕಾರ ಹಾಂ ಮೂರು ಎಕರೆ ಜಮೀನಿದೆ ಅಷ್ಟೇ. ಇದ್ದಿದ್ದು ಆರು ಎಕರೆ, ಅದು ಕೊಟ್ಬಿಟ್ಟೆ ಮೊನ್ನೆ ಫ್ರೀಯಾಗಿ. ಹಂಗಾಗಿ ನಿಮ್ಮ ಪಾಣಿ ಎಷ್ಟಿದೆಯೋ ಅಷ್ಟನ್ನೇ ಬಳಸಿ ದಯವಿಟ್ಟು. ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ ನಾನು, ಏನಮ್ಮ ಅಂದರೆ ಅಯ್ಯೋ ಮಾ ಇದು ಬಂಗಾರ ಒಂದು ಎಷ್ಟು ಹೆಣ್ಣು ಅದೇನು ಬೇಕು ಯಾವುದು ಚೆಕ್ ಮಾಡಲ್ಲ. ನಿಮ್ಮಲ್ಲಿ ಏನಿಲ್ಲ ಅದೇ ಮಾತಾಡಿ, ಅದೇ ಹೇಳಿ, ತೊಂದರೆ ಇಲ್ಲ. ನಾನು ಮೊನ್ನೆ ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಬಂದಾಗ ಸೂಕ್ಷ್ಮವಾಗಿ ನಾನು ಒಂಬತ್ತು ಹತ್ತು ಎಲ್ಲೋ ನೀವು ತಗೊಂಡೋಗಿ ಪ್ರತಿಯೊಂದು ಮನೆಗೂ ಕೊಡಬೇಕಿದು, ಆವಾಗ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಊಟ ಎಲ್ರಿಗೂ ಆಗುತ್ತೆ. ನೀಟಾಗಿ ಶಿಸ್ತುಬದ್ಧವಾಗಿ ಊಟ ಮಾಡಿಕೊಂಡು ಅಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋಣ. ಓಕೆ, ಸೊ ಜೈ ಒಕ್ಕಲಿಗ.
ಪ್ರಶ್ನೆ ಏನಾದರೂ ಕೇಳಿ. ಪ್ರಶ್ನೆ ಏನಾದ್ರು.